ನಮಸ್ಕಾರ, ನಾನು ರಫೀಕ್ ಅಹಮದ್. ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ BSNL ಇಲಾಖೆಯ ಕರ್ಮಕಾಂಡ. BSNL ಇಲಾಖೆ ಜಲಸಮಾಧಿ, ಗ್ರಾಹಕರಿಗೆ ಸಂಕಷ್ಟ, ಅಧಿಕಾರಿಗಳ ನಿರ್ಲಕ್ಷ್ಯ. ಜಗಳೂರು ಪಟ್ಟಣದ BSNL ಇಲಾಖೆಯ ಬಿಲ್ ಪಾವತಿಸಲು ಗ್ರಾಹಕರು ಬಂದರೆ ಡಬ್ಬಿಗಳ ಮೇಲೆ ಜಂಪಿಂಗ್ ಮಾಡುತ್ತಾ ಜಂಪಿಂಗ್ ಮಾಡುತ್ತಾ ಪರಿಸ್ಥಿತಿ ಎದುರಾಗಿದೆ. ಈ ಇಲಾಖೆಯ ಮೇಲಾಧಿಕಾರಿಗಳು ಸೇಫ್ ಆಗಿ RCC ಬಿಲ್ಡಿಂಗ್ನಲ್ಲಿದ್ದಾರೆ. BSNL ಇಲಾಖೆ ಮಾತ್ರ ನೀರಿನಲ್ಲಿ ಬಿಟ್ಟಿದ್ದಾರೆ. ಮೇಲಾಧಿಕಾರಿಗಳು ಈ ವಿಷಯವನ್ನು ಗಮನಿಸಿ BSNL ಇಲಾಖೆ ಸ್ಥಳಾಂತರ ಮಾಡಿ ಗ್ರಾಹಕರ ಜೀವನ ಉಳಿಸಿಕೊಡಬೇಕಾಗಿ ಗ್ರಾಹಕರ ಪರವಾಗಿ ನಮ್ಮ ಮಾಧ್ಯಮದ ಮುಖಾಂತರ ಮನವಿ.
ಎಲ್ಲ ಜೋಗಪ್ಪ ನಿನ್ನ ಅರಮಾನೆ. ಎಲ್ಲಿ ಅಂತ ಒಮ್ಮೆ ಹೇಳಲು. ಎಲ್ಲ ಜೋಗಪ್ಪ ನಿನ್ನ ಅರಮಾನೆ. ಎಲ್ಲಿ ಅಂತ ಒಮ್ಮೆ ಹೇಳಲು. ಎಲ್ಲ ಜೋಗಪ್ಪ ನಿನ್ನ ಅರಮಾನೆ. ಎಲ್ಲ ಜೋಗಪ್ಪ ನಿನ್ನ
ಹುಸೇನ್ ಮಿಯರವರು ಈ ಇಲಾಖೆ ಬಗ್ಗೆ ವಿರುದ್ಧವಾಗಿ ದೂರಿದರು.
ಹುಸೇನ್ ಮಿಯಾ.
ಹೇಳಿ ಸರ್, ಏನು ಸಮಸ್ಯೆ ಏನಾಗಿದೆ ಇಲ್ಲಿ?
BSNL sir, ಇದು ಸೆಂಟ್ರಲ್ ಗೌರ್ಮೆಂಟ್ ಇದು.
ಹೌದಾ?
ಇಲ್ಲಿ ತಿರುಗಾಡೋದು, ಇಲ್ಲಿ ಫೀಸ್ ಇದು ಬಿಲ್ ಕಟ್ಟೋದು ಮಾಡೋ ಭಾಳ ತೊಂದರೆ ಆಗಿದೆ ಇದು. ಅದಕ್ಕೋಸ್ಕರ ಏನೋ ವ್ಯವಸ್ಥೆ ಮಾಡಿ ಬೇರೆ ಕಡೆ ಆಗಲಿ ಇಲ್ಲಿ ಇದನ್ನ ಕ್ಲೀನ್ ಮಾಡಿ ಸ್ವಲ್ಪ ಅನುಕೂಲ ಮಾಡಿಕೊಡಿ, ಗ್ರಾಹಕರ ಅನುಕೂಲ ಮಾಡಿಕೊಡಿ ವಿನಂತಿಸ್ಕೊಳ್ತೀವಿ.
ಎಷ್ಟು ದಿನ ಆಯ್ತು ಈ ಥರ ಆಗಿ?
ಈ ಮಳೆ ಬಂತಿಲ್ಲ ಸರ್ ಇದು.
ಹಾಂ ಹಾಂ ಮತ್ತು ಅಧಿಕಾರಿಗಳು ಏನೋ ಕ್ರಮ ಕೈಗೊಂಡಿಲ್ಲ, ರಸ್ತೆ ಮಾಡೋದ್ರ ಬಗ್ಗೆ ಏನೋ?
ಏನಿಲ್ಲ ಸರ್, ಹಂಗೆ ಬರ್ತಾ ನೋಡಿ ಸರ್.
ಹಾಂ ಹಾಂ ಹಾಂ
ಎಲ್ಲ ಕೇಳ್ತಾರೆ, ಇಲ್ಲಿ ಬಂದು ಎಲ್ಲ BSNL office ಅಂತ ಕೇಳ್ತಾ ಇದ್ದಾರೆ. ಈ ಥರ ಡೋರ್ ಹಾಕೈತಿ, ಈ ಥರ ಹತ್ಕೊಂಡು ಹೋಗ್ಬೇಕು.
Thank you, thank you.